ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಿದ್ರೆ ಗೆದ್ದಿದ್ದು ವೈಷ್ಣವ್ ಲಕ್ಷ್ಮಿ ಅಲ್ವಾ? ಹಾಗಿದ್ರೆ ಗೆದ್ದಿದ್ದು ಯಾರಪ್ಪ? ಈ ಕಡೆ ಜಡ್ಜಸ್ ಎಲ್ಲಿಂದ ಬರ್ತಿದ್ದಾರೆ? ಹಾಗಾದ್ರೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆದಿದ್ಯಾ? ಕೀರ್ತಿ ಕಾವೇರಿ ಅವ್ರ ಕತೆ ಏನಾಗಬೇಡ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕೀರ್ತಿ ಮನಸ್ಸಿನ ಮಾತು ಒಂದು ಕೊನೆಯ ಒಂದು ರೌಂಡನ್ನು ಆರ್ಗನೈಸ್ ಮಾಡಿದ್ದಾರೆ. ಈ ಒಂದು ರೌಂಡನ್ನು ಮಾಡಿರೋದೇ ಕೀರ್ತಿ ಇಂಟೆನ್ಷನಲಿ, because ನನ್ನ ಮತ್ತು ವೈಷ್ಣವ್ ಲವ್ ಸ್ಟೋರಿನ ಲಕ್ಷ್ಮಿ ಮುಂದೆ ಬಿಚ್ಚಿಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಒಂದು ರೌಂಡನ್ನು ಇಟ್ಟಿದ್ದಾಳೆ. ಜೊತೆಗೆ ಕಾವೇರಿ ಅವರು ಹೇಳಿಬಿಟ್ರೆ ಅಂತ ಕೇಳಿದಾಗ ಹೇಳಿ ಅಂತಾನೆ ರೌಂಡನ್ನ ಇಟ್ಟಿರೋದು ಅಂತ ಹೇಳ್ತಾಳೆ ಕೂಡ. ಈ ಕಡೆ ಲಕ್ಷ್ಮಿ ವೈಷ್ಣವ್ ಇಬ್ಬರು ಕೂಡ ತಮ್ಮ ಮನಸ್ಸಿನ ಮಾತನ್ನು ಹಂಚ್ಕೋಬೇಕು. ಆದರೆ ಸ್ಟೇಜ್ ಮೇಲೆ ಹಂಚ್ಕೊಳ್ಳ, ಹೊರಗಡೆ ಹಂಚ್ಕೊಳ್ಳ, ಸ್ಟೇಜ್ ಮೇಲೆ ಎಲ್ಲರ ಮುಂದೆ ಬೇಡ ಅಂತ ಅಂದ್ಕೊಂಡಿದ್ದಂಥ ವೈಷ್ಣವ್ ತನ್ನ ಮನಸ್ಸಿನ ಮಾತನ್ನು ಹೇಳ್ಕೋಬೇಕು ಅಂತ ಲಕ್ಷ್ಮಿ ಹತ್ರ ಪ್ರಯತ್ನ ಪಡ್ತಾರೆ. ಬಟ್ ಅಷ್ಟರಲ್ಲಿ ಕಾಂಪಿಟೇಷನ್ ಶುರುವಾಗುತ್ತೆ. ಫೈನಲಿ ಲಕ್ಷ್ಮಿ ಮತ್ತು ವೈಷ್ಣವನ್ನ ಮೊದಲನೇದಾಗಿ ಕರೆಯಲಾಗುತ್ತೆ ಸ್ಟೇಜ್ ಮೇಲೆ. ಆ ಒಂದು ಮನಸ್ಸಿನ ಮಾತು ಪ್ರೋಗ್ರಾಮ್ ಹೇಗೆ ಅನ್ನೋದನ್ನು ಕೀರ್ತಿ ಅದರ ಇಂಟ್ರೊಡಕ್ಷನ್ ಕೂಡ ಕೊಡ್ತಾಳೆ. ನಂತರ ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಬರ್ತಾರೆ. ಲೈಟ್ ಆಫ್ ಆಗತ್ತೆ. ಆ ಕಡೆ ಲಕ್ಷ್ಮಿ, ಈ ಕಡೆ ವೈಷ್ಣವ್, ಒಂದು ಪರ್ದೆ. ಈ ಕಡೆ ಲಕ್ಷ್ಮಿ ತನಗೂ ಕೂಡ ಪ್ರೀತಿ ಆಗಿತ್ತು, ಆ ಒಂದು ಪ್ರೀತಿ ಹೇಗಿರುತ್ತೆ ಅನ್ನೋದನ್ನು ನಾನು ಕೂಡ ಅನ್ ಅನುಭವಿಸಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಬಿಗ್ ಶಾಕ್, ಯಾರು ಇರಬಹುದು Lakshmi lover, oh my god, Lakshmi ಕೂಡ ಲವ್ ಮಾಡಿದ್ಲಾ ಅಂತ. ಬಟ್ ಆ ಒಂದು ರವ್ ಲವ್ ಯಾರ ಮೇಲೆ ಆಗಿತ್ತು ಅಂತ ಗೊತ್ತಾಗ್ತದಾಗೆ ಎಲ್ರಿಗೂ ಸರ್ಪ್ರೈಸ್ ಆಗುತ್ತೆ. Because ಬೇರೆ ಯಾರೂ ಅಲ್ಲ, ಅವರಿಬ್ಬರು ಮದುವೆ ನಿಶ್ಚಯ ಅಂತ ಗೊತ್ತಾದಾಗ ವೈಷ್ಣವ್ ಅವರು ಅವ್ರಿಗೆ ಬಳೆಗಳನ್ನ ಮತ್ತು ಸೀರೆನ ತಂದು ಸಾರಿ ಕೇಳಿದಾಗ ವೈಷ್ಣವ್ ಮೇಲೆ ಪ್ರೀತಿ ಆಗಿತ್ತು. ಅದೇ ಅವರ ಮೊದಲ ಪ್ರೀತಿ. ಆ ಪ್ರೀತಿಯ ಹೆಸರಲ್ಲಿ ಅವರು ಸಾಂಗ್ನ ಕೂಡ ಲಿರಿಕ್ಸ್ನ ಬರೆದಿದ್ದು ಅದೇ ವಿಷಯನ ಅವರಲ್ಲಿ ಹೇಳ್ತಾರೆ. ಜೊತೆಗೆ ನನಗೆ I love you ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ನನ್ನ ಮನಸ್ಸಿನ ಮಾತನ್ನು ಎಂದೂ ಕೂಡ ಹೇಳಿರಲಿಲ್ಲ, ಅದನ್ನು ನಾನು ಅವ್ರಿಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ವೈಷ್ಣವ್ ಮುಂದೆ ಬಂದು ಲಕ್ಷ್ಮಿ ರೋಸ್ ಫ್ಲವರ್ನ ಇಟ್ಕೊಂಡು ರೆಡ್ ರೋಸ್ನ I love you Vaishnav ಅವರೇ ಅಂತ ಮಂಡಿ ಅವ್ರಿಗೆ ಪ್ರಪೋಸ್ ಮಾಡೋಕ್ಕೆ ಮುಂದಾಗ್ತಿದ್ರೆ ವೈಷ್ಣವ್ ಎದ್ದು ನಿಲ್ಲಿಸ್ತಾನೆ. Because ಅವನಿಗೆ ತುಂಬಾ ಇರಿಟೇಟ್ ಆಗ್ತದೆ, ಗಿಲ್ಟ್ ಫೀಲ್ ಆಗ್ತದೆ, because Lakshmi ಅವರು ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ ಅಂತ. ಕೀರ್ತಿ ಕೂಡ ಹೇಳಿದ್ಲು, ಲಕ್ಷ್ಮಿ ನಿನ್ನ ಮೇಲೆ falling in love with you, ಅವಳು ನಿನ್ನನ್ನು ಲವ್ ಮಾಡೋಕ್ಕೆ ಶುರು ಮಾಡ್ತಿದ್ದಾಳೆ, ತಪ್ಪು ತಿಳ್ಕೊಂಡಿದ್ದಾಳೆ, ನೀನು ತೋರಿಸ್ತಿರುವ ಅನುಕಂಪ ಕಾಳಜಿನ ಪ್ರೀತಿ ಅಂದ್ಕೊಂಡ್ಬಿಟ್ಟಿದ್ದಾಳೆ, ದಯವಿಟ್ಟು ಅದನ್ನು ಅರ್ಥ ಮಾಡಿಸು, ಇಲ್ಲಾಂದರೆ ನೀನು ಅವಳಿಗೆ ಮೋಸ ಮಾಡಿದಾಗುತ್ತೆ ಅಂತ. ಕೀರ್ತಿ ಹೇಳೋದು ನಿಜ ಆಗಿರುತ್ತೆ. ವೈಷ್ಣವ್ಗೆ ಲಕ್ಷ್ಮಿ ಮೇಲೆ ಯಾವುದೇ ರೀತಿಯ ಪ್ರೀತಿ ಇಲ್ಲ, ಅವನ ಬಗ್ಗೆ ಅವಳ ಬಗ್ಗೆ ಇರೋದು ಜಸ್ಟ್ ಕಾಳಜಿ, ಅನುಕಂಪ, ತುಂಬ ಒಳ್ಳೆಯ ಹುಡುಗಿ ಅನ್ನೋ ಭಾವನೆ ಅಷ್ಟೆ. ಹಾಗಾಗಿ ಇಲ್ಲಿ ವೈಷ್ಣವ್ ಕೂಡ ತುಂಬ ಕಸಬಸಿ ಆಗ್ತದೆ ಆ ಲಕ್ಷ್ಮಿ ಪ್ರಪೋಸ್ ಮಾಡಿದ್ದು. ಅದಾದ ನಂತರ ಈ ಕಡೆ ವೈಷ್ಣವ್ನ ಸರದಿ ಬರುತ್ತೆ. ಆಗ ವೈಷ್ಣವ್ ಕೂಡ ಇಲ್ಲಿ ಲಕ್ಷ್ಮಿಯವರು ತಮ್ಮ ಮನಸ್ಸಿನ ಮಾತನ್ನ ಹೇಳ್ಕೊಂಡ್ರು. ಅವ್ರು ನನಗೋಸ್ಕರ ತುಂಬಾನೇ ಮಾಡಿದ್ದಾರೆ. ನಮ್ಮಿಬ್ರು ಮದುವೆ ಆಕಸ್ಮಿಕವಾಗಾಯಿತು, ಯಾಕಂದರೆ ನಮ್ಮಿಬ್ರದ್ದು ಅರೇಂಜ್ ಮ್ಯಾರೇಜ್. ನಾನು ಲಕ್ಷ್ಮಿಯವ್ರನ್ನ ತುಂಬ ವರ್ಷಗಳಿಂದ ನೋಡ್ತಿದ್ದೀನಿ. ಗೊತ್ತಿದ್ರೂ ಕೂಡ ನಮ್ಮ ನಡುವೆ ಯಾವುದೇ ರೀತಿ ಲವ್ ರಿಲೇಷನ್ಶಿಪ್ ಇತ್ತಿಲ್ಲ. ನಾವಿಬ್ಬರು ಒಂದು ಒಪ್ಪಂದಕ್ಕೆ ಬಂದು ಮದುವೆ ಆದ್ವಿ. ನಮ್ಮದು ಪ್ಯೂರ್ ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರು ನನಗೋಸ್ಕರ ತುಂಬಾ ಮಾಡಿದ್ದಾರೆ. ಮದುವೆ ಆದಮೇಲೆ ನಾನು ಇವತ್ತಿದ್ದೀರಿ ಈ ರೀತಿ ಇದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಲಕ್ಷ್ಮಿ ಅವರೇ. ಲಕ್ಷ್ಮಿಯವರು ನನಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ರೆಡಿ ಇದ್ದಾರೆ. ಅವ್ರು ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ, ಏನೆಲ್ಲ ಮಾಡಬೇಕಿದ್ರೆ ನಾನು ಸುಮ್ಮನಿರೋಕ್ಕಾಗತ್ತಾ? ಖಂಡಿತವಾಗ್ಲೂ ನಾನು ಕೂಡ ಅವ್ರಿಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ರೆಡಿ ಇದ್ದೀನಿ. ಅವ್ರ ಖುಷಿ ಅಷ್ಟೇ ನನಗೆ ಮುಖ್ಯ ಆಗಿರೋದು. ಅವ್ರು ನನಗೆ ಇಷ್ಟೆಲ್ಲ ಮಾಡಿದ್ದಾರೆ ಅಂದಮೇಲೆ ನಾನು ಕೂಡ ಅವ್ರಿಗೆ ಏನು ಬೇಕಿದ್ರೂ ಮಾಡ್ತೀನಿ ಎಂಥದ್ದೇ ಸಮಯದಲ್ಲೂ ಅಂತ ಹೇಳ್ತಾರೆ. ಇದರಿಂದ ಕೀರ್ತಿಗೆ ಶಾಕ್ ಆಗುತ್ತೆ. Because ಅವಳು ಅಂದ್ಕೊಂಡಿದ್ಲು ತಮ್ಮ ಪ್ರೀತಿ ವಿಶ್ವನ ಲಕ್ಷ್ಮಿ ಮುಂದೆ ಹೇಳ್ತಾರೆ ಅಂತ. ಬಟ್ ಇಲ್ಲಿ ವೈಷ್ಣವ್ ಹೇಳಲಿಲ್ಲ. ಈ ಕಡೆ ಸುಪ್ರೀತಾಗೆ ತುಂಬ ಖುಷಿ ಆಗ್ತದೆ, ಕಣ್ಸನ್ನೆ ಮಾಡ್ತಿದ್ದಾರೆ ಬೇಡ ಅಂತ. Because ಈ ಕಡೆ ವೈಷ್ಣವ್ ಮತ್ತು ಸುಪ್ರೀತಾ ನಡುವೆ ಸ್ಟೇಜ್ಗೆ ಹೋಗೋಕ್ಕೂ ಮುನ್ನನೇ ಒಂದು ಮಾತುಕತೆ ಆಗಿತ್ತು. ಈ ಕಡೆ ವೈಷ್ಣವ್ ಗಿಲ್ಟ್ ಫೀಲ್ ಮಾಡಿಕೊಂಡು ಕೀರ್ತಿ ಬಗ್ಗೆ ಎಲ್ಲ ಹೇಳೋಕೆ ಹೊರಟಿದ್ದಾಗ ಈ ಕಡೆ ಸುಪ್ರೀತ್ ಅವ್ರು ಬಂದಿದ್ದೆ, ಬೇಡ ವೈಷ್ಣವ್, ಸ್ಟೇಜ್ ಮೇಲೆ ಎಲ್ಲರೂ ಮುಂದೆ ಬೇಡ, ಈ ಒಂದು ಸನ್ನಿವೇಶದಲ್ಲಿ ಹೇಳಿದ್ರೆ ತುಂಬಾ ತಪ್ಪಾಗುತ್ತೆ. ಹೇಗೋ ಲಕ್ಷ್ಮಿ ತುಂಬಾ ಖುಷಿಯಾಗಿದ್ದಾಳೆ, ದಯವಿಟ್ಟು ಅವಳನ್ನ ಖುಷಿನ ಹಾಳು ಮಾಡಬೇಡ ವೈಷ್ಣವ್. ಖಂಡಿತವಾಗಿಯೂ ನೀನು ಹೇಳಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ಹೇಳುವಂತೆ ಅಂದಾಗ, ಆದರೆ ಈ ರೀತಿ ಮನಸ್ಸಿನ ಮಾತು ಅಂತ ಬಂದಮೇಲೆ ಮನಸ್ಸಲ್ಲಿರುವುದನ್ನು ಹೇಳಬೇಕಲ್ವ, ಹೇಳದೇ ಇದ್ದರೆ ತಪ್ಪಾಗುತ್ತೆ. ನನಗೆ ಪ್ರತಿ ಕ್ಷಣ ಕಾಡ್ತಿದೆ ಅಂದಾಗ ನಾನು ಹೇಳ್ಬೇಡ ಅಂತ ಹೇಳ್ತಿಲ್ಲ ವೈಷ್ಣವ್. ನಿನ್ನ ಒಂದು ಲವ್ ಸ್ಟೋರಿನ ನೀನು ಹೇಳಬೇಕು ಅಂದ್ಕೊಂಡಿದ್ಯಾ, ಕೀರ್ತಿ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ಯಾ, ಖಂಡಿತ ಹೇಳು, ಬೇಡ ಅಂತ ಹೇಳೋದಿಲ್ಲ. ಆದರೆ ಸಮಯ ಇದಲ್ಲ ವೈಷ್ಣವ್, ಇದು ಅದಕ್ಕೆ ಒಳ್ಳೆಯ ಸಮಯ ಅಲ್ಲ. ಅದಕ್ಕೆ ಒಂದು ಟೈಮ್ ಬರುತ್ತೆ, ಆ ಟೈಮ್ಗೋಸ್ಕರ ಕಾಯಿ. ಆ ಟೈಮ್ ಬಂದಾಗ ದಯವಿಟ್ಟು ಆ ವಿಷಯನ ಹೇಳು, ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿರ್ತಾರೆ. Because ಆ ಒಂದು ಕಾರಣಕ್ಕೋಸ್ಕರ ವೈಷ್ಣು ಸತ್ಯ ಹೇಳುವುದನ್ನು ಮತ್ತೆ ಮುಂದೂಡ್ತಾರೆ. ನಂತರ ಈ ಒಂದು ಕಾಂಪಿಟೇಷನ್ ಮುಗಿಯತ್ತೆ, ಎಲ್ಲರೂ ಕೂಡ ಸ್ಪ ಪಾರ್ಟಿಸಿಪೇಟ್ ಮಾಡ್ತಾರೆ, ಎಲ್ಲ ಸ್ಪರ್ಧಿಸ್ ನಂತರ ಈ ಕಡೆ ಜಡ್ಜಸ್, ನಾವು ಹೇಳಿದ್ವಿ ನಿಮ್ಮ ಒಳಗಡೆ ಇರಬಹುದು ಜಡ್ಜಸ್ ಅಂತ, ನಿಮಗೆ ಜಡ್ಜಸ್ ಯಾರು ಅಂತ ಗೊತ್ತಿರಲ್ಲ, ನಿಮ್ಮ ಪ್ರತಿ ಕ್ಷಣವನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅಂತ. ಈಗ ನಮ್ಮ ಜಡ್ಜಸ್ನ ಕರೆಯೋಣ ಅಂತ ಹೇಳಿ ಕೀರ್ತಿ ಜಡ್ಜಸ್ನ ಕಾಲ್ ಮಾಡ್ತಿದ್ದಾಳೆ. ಫೈನಲಿ ಅಲ್ಲಿಂದ ಎದ್ದು ಬರ್ತಿರೋದು ಸೂರ್ಯ ಹಾಗೆ Namrata, famous N M L ಆಗಿದ್ದಂತಹ ನಮ್ರತಾ ಎದ್ದು ಬರ್ತಿದ್ದಾರೆ. ಅವರು ಕೂಡ ಸುಪ ದಂಪತಿ ಕೂಡ ಆಗಿದ್ದಾರೆ. ಹಾಗಾಗಿ ಅವರು ಎದ್ದು ಬರ್ತಿದ್ದಾಗೆ ನಾವೇ ಇಲ್ಲಿ ಜಡ್ಜಸ್ ಅಂತ ಹೇಳಿ ನಾವು ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡಿದ್ದೀವಿ ಅಂತ ಹೇಳಿ ಒಂದಷ್ಟು ಮಾತುಗಳನ್ನ ಆಡ್ತಾರೆ ಜೋಡಿಗಳ ಬಗ್ಗೆ. ಅದಾದ ನಂತರ ಈಗ ನಮ್ಮ ಕೈಯಲ್ಲಿ ಯಾರೋ ಗೆದ್ದಿದ್ದಾರೆ ಸೂಪರ್ ದಂಪತಿ ಅನ್ನೋ ರಿಸಲ್ಟ್ ಇದೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಫೈನಲಿ ವೈಷ್ಣವ್ ಲಕ್ಷ್ಮಿ ಸೂಪರ್ ದಂಪತಿ ಈ ಒಂದು ವರ್ಷದ ಸೂಪರ್ ದಂಪತಿ ಕಾಂಪಿಟೇಷನ್ ವಿನ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ತಿದ್ದಾಗೆ ಎಷ್ಟು ಖುಷಿ ಆಗ್ತದೆ ಲಕ್ಷ್ಮಿ ವೈಷ್ಣವ್ಗೆ ಅಂದರೆ ತುಂಬ ಖುಷಿ ಆಗ್ತದೆ. ಬಟ್ ಕಾವೇರಿ ಕೀರ್ತಿಗೆ ಕೀರ್ತಿಗೆ ತುಂಬಾ ಶಾಕ್ ಆಗ್ತದೆ. ಜೊತೆಗೆ ಇಲ್ಲಿ ಜಡ್ಜಸ್ ಪ್ರತಿಯೊಂದನ್ನು ಕೂಡ ಅನ್ಯೋನ್ಯತೆ ಬಾಂಧವ್ಯನ ಕೂಡ ನೋಡಿ ಈ ಒಂದು ರಿಸಲ್ಟ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಹೆಂಡತಿ ಗಂಡ ಹೆಂಡತಿ ಅಂದರೆ ಹೀಗಿರಬೇಕು ಅಂತ ಹೇಳಿ ಇವರಿಬ್ಬರ ಹೆಸರನ್ನ ಅನೌನ್ಸ್ ಮಾಡ್ತಾರೆ. ಎಲ್ರಿಗೂ ಖುಷಿ ಆಗ್ಬಿಡತ್ತೆ. ಫೈನಲಿ ವೈಷ್ಣವ್ ಲಕ್ಷ್ಮಿನ ಏನೇ ಮಾಡಿದ್ರು ಕೂಡ ಸೋಲ್ಸೋಕ್ಕಾಗಿಲ್ಲ. ಎಲ್ಲರ ಮುಂದೆ ಕೂಡ ಬಂದಿದ್ದೆ ವೈಷ್ಣವ್ ಲಕ್ಷ್ಮಿ ಗುಡ್ ಪೇರಲ್ಲ ಅಂತ ಅಂದ್ಕೊಂಡು ರಿವೀಲ್ ಮಾಡಬೇಕು, ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದ ಕಾವೇರಿ ಕೀರ್ತಿ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಎಲ್ಲರ ಮುಂದೆ ಬೆಸ್ಟ್ ಸೂಪರ್ ದಂಪತಿಯಾಗಿ ಹೊರ ಬರ್ತಾರೆ ಲಕ್ಷ್ಮಿ ಮತ್ತು ವೈಷ್ಣವ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.